ಹಲೋ ಮಕ್ಳೇ, ಮಕ್ಳೇ ಇವತ್ತೊಂದು ಹೊಸ ಹಾಡು ಕಲಿಯೋಣ್ವಾ?
Hi ma'am. Okay ma'am.
First ನಾನು ಹಾಡ್ತೀನಿ, ನೀವು ರಿಪೀಟ್ ಮಾಡಬೇಕು.
Okay ma'am.
ಸರಿ. ಬಿಂಗೆ ಮೇಲೆ ಬಿಂಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ.
ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ಕಾಟನ್ ಸೀರೆ ತಂದು ಕೊಟ್ರೆ ಬೇಡ ಅಂತಾಳೆ.
ಕಾಟನ್ ಸೀರೆ ತಂದು ಕೊಟ್ರೆ ಬೇಡ ಅಂತಾಳೆ.
ಇವಳಿಗೆ ರೇಷ್ಮೆ ಸೀರೆ ತಂದು ಕೊಟ್ರೆ ಕುಣಿ ಕುಣಿದಾಡ್ತಾಳೆ.
ಇವಳಿಗೆ ರೇಷ್ಮೆ ಸೀರೆ ತಂದು ಕೊಟ್ರೆ ಕುಣಿ ಕುಣಿದಾಡ್ತಾಳೆ.
ಇವಳು ನಲಿ ನಲಿದಾಡ್ತಾಳೆ.
ಇವಳು ನಳಿ ನಳಿದಾಡ್ತಾಳೆ.
ಬಿಂಗೆ ಮೇಲೆ ಬಿಂಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ.
ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ಗಾಜಿನ ಬಳೆ ತಂದು ಕೊಟ್ರೆ ಬೇಡ ಅಂತಾಳೆ.
ಗಾಜಿನ ಬಳೆ ತಂದು ಕೊಟ್ರೆ ಬೇಡ ಅಂತಾಳೆ.
ಇವಳಿಗೆ ಚಿನ್ನದ ಬಳೆ ತಂದು ಕೊಟ್ರೆ ಕುಣಿ ಕುಣಿದಾಡ್ತಾಳೆ.
ಇವಳಿಗೆ ಚಿನ್ನದ ಬಳೆ ತಂದು ಕೊಟ್ರೆ ಕುಣಿ ಕುಣಿದಾಡ್ತಾಳೆ.
ಇವಳು ಕೈಯ ಕುಣಿಸ್ತಾಳೆ.
ಇವಳು ಕೈಯ ಕುಣಿಸ್ತಾಳೆ.
ಬಿಂಗೆ ಮೇಲೆ ಬಿಂಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ.
ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ಸ್ಟೀಲು ಗೆಜ್ಜೆ ತಂದು ಕೊಟ್ರೆ ಬ್ಯಾಡ ಅಂತಾಳೆ.
ಸ್ಟೀಲು ಗೆಜ್ಜೆ ತಂದು ಕೊಟ್ರೆ ಬೇಡ ಅಂತಾಳೆ.
ಇವಳಿಗೆ ಬೆಳ್ಳಿ ಗೆಜ್ಜೆ ತಂದು ಕೊಟ್ರೆ ಕುಣಿ ಕುಣಿದಾಡ್ತಾಳೆ.
ಇವಳಿಗೆ ಬೆಳ್ಳಿ ಗೆಜ್ಜೆ ತಂದು ಕೊಟ್ರೆ ಕುಣಿ ಕುಣಿದಾಡ್ತಾಳೆ.
ಇವಳು ಹೆಜ್ಜೆ ಹಾಕ್ತಾಳೆ.
ಇವಳು ಹೆಜ್ಜೆ ಹಾಕ್ತಾಳೆ.
ಬಿಂಗೆ ಮೇಲೆ ಬಿಂಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ.
ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ಮಣಿ ಸರ ತಂದು ಕೊಟ್ರೆ ಬ್ಯಾಡ ಅಂತಾಳೆ.
ಮಣಿ ಸರ ತಂದು ಕೊಟ್ರೆ ಬೇಡ ಅಂತಾಳೆ.
ಇವಳಿಗೆ ಚಿನ್ನ ಸರ ತಂದು ಕೊಟ್ರೆ ಕುಣಿ ಕುಣಿದಾಡ್ತಾಳೆ.
ಇವಳಿಗೆ ಚಿನ್ನದ ಸರ ತಂದು ಕೊಟ್ರೆ ಕುಣಿ ಕುಣಿದಾಡ್ತಾಳೆ.
ಇವಳು ಕತ್ತ ಕುಣಿಸ್ತಾಳೆ.
ಇವಳು ಕತ್ತ ಕುಣಿಸ್ತಾಳೆ.
ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡ್ ನೀರಿಗೆ ಹೋಗ್ತಾಳೆ.
ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ಮಾಮೂಲಿ ವಾಚು ತಂದು ಕೊಟ್ರೆ ಬ್ಯಾಡ ಅಂತಾಳೆ.
ಮಾಮೂಲಿ ವಾಚು ತಂದು ಕೊಟ್ರೆ ಬ್ಯಾಡ ಅಂತಾಳೆ.
ಇವಳಿಗೆ ಸ್ಮಾರ್ಟ್ ವಾಚು ತಂದು ಕೊಟ್ರೆ ಕೈಯ ಕುಣಿಸ್ತಾಳೆ.
ಇವಳಿಗೆ ಸ್ಮಾರ್ಟ್ ವಾಚು ತಂದು ಕೊಟ್ರೆ ಕೈಯ ಕುಣಿಸ್ತಾಳೆ.
ಇವಳು ಕುಣಿ ಕುಣಿದಾಡ್ತಾಳೆ.
ಇವಳು ಕುಣಿ ಕುಣಿದಾಡ್ತಾಳೆ.
ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡ್ ನೀರಿಗೆ ಹೋಗ್ತಾಳೆ.
ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ಐಟೆಕ್ಸ್ ಕಾಜಲ್ ತಂದು ಕೊಟ್ರೆ ಬ್ಯಾಡ ಅಂತಾಳೆ.
ಐಟೆಕ್ಸ್ ಕಾಜಲ್ ತಂದು ಕೊಟ್ರೆ ಬ್ಯಾಡ ಅಂತಾಳೆ.
ಇವಳಿಗೆ ಸ್ಟಿಕ್ಕರ್ ಪ್ಯಾಕ್ ತಂದು ಕೊಟ್ರೆ ಕನ್ನಡಿ ನೋಡ್ತಾಳೆ.
ಇವಳಿಗೆ ಸ್ಟಿಕ್ಕರ್ ಪ್ಯಾಕು ತಂದು ಕೊಟ್ರೆ ಕನ್ನಡಿ ನೋಡ್ತಾಳೆ.
ಇವಳು ಕನ್ನಡಿ ನೋಡ್ತಾಳೆ.
ಇವಳು ಕನ್ನಡಿ ನೋಡ್ತಾಳೆ.
ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡ್ ನೀರಿಗೆ ಹೋಗ್ತಾಳೆ.
ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ಇವಳು ಗಂಡನ್ ಬೈತಾಳೆ.
ರೋಲ್ಡ್ ಗೋಲ್ಡ್ ವಾಲೆ ತಂದು ಕೊಟ್ರೆ ಬ್ಯಾಡ ಅಂತಾಳೆ.
ರೋಲ್ಡ್ ಗೋಲ್ಡ್ ವಾಲೆ ತಂದು ಕೊಟ್ರೆ ಬ್ಯಾಡ ಅಂತಾಳೆ.
ಇವಳಿಗೆ ಚಿನ್ನದ ಜುಮ್ಕಿ ತಂದು ಕೊಟ್ರೆ ಕುಣಿ ಕುಣಿದಾಡ್ತಾಳೆ.
ಇವಳಿಗೆ ಚಿನ್ನದ ಮಾಲೆ ತಂದು ಕೊಟ್ರೆ ಕುಣಿ ಕುಣಿದಾಡ್ತಾಳೆ.
ಇವಳು ಕತ್ತ ಕುಣಿಸ್ತಾಳೆ.
ಇವಳು ಕತ್ತ ಕುಣಿಸ್ತಾಳೆ.
ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡ್ ನೀರಿಗೆ ಹೋಗ್ತಾಳೆ.
ಬಿಂದಿಗೆ ಮೇಲೆ ಬಿಂದಿಗೆ ಹೊತ್ಕೊಂಡು ನೀರಿಗೆ ಹೋಗ್ತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡನ್ ಬೈತಾಳೆ.
ಇವಳು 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 ಗಂಡನ್ ಬೈತಾಳೆ.
ಓಕೆ ಮಕ್ಳೇ, ಹಾಡು ಇಷ್ಟ ಆಯ್ತಾ ನಿಮ್ಗೆ?
Yes, ma'am.
Thank you ಮಕ್ಳೇ.
Welcome, ma'am.